ತಗೊಂಡಿದ್ದಿ. ಇದು ಫೈರ್ ಸ್ಪೀಡ್ ಇಲ್ಲ. ಆಲ್ರೆಡಿ ಟೋಲ್ ನಾಕದವ್ರು ಯಾರೂ ಇಲ್ಲ ಅಣ್ಣ, ಯಾರೂ ಇಲ್ಲ. ಟೋಲ್ ನಾಕದವ್ರು ಹಿಂಗೆ ನಿಂತಾರೆ. ಯೂಸ್ ಮಾಡೋರು ಎಲ್ಲರೂ ಹೊರಗದವ್ರು. ನಾ ಯೂಸ್ ಮಾಡೀನಿ, ಎಲ್ಲರೂ ಹೊರಗದವ್ರು ಅದೀವಿ. ಯಾರು ಟೋಲ್ ನಾಕದವ್ರು ಇಲ್ಲ. ಎತ್ತಗಡೆ ನಿಂತಾನೆ ಇವ ಮ್ಯಾನೇಜರ್. ಇವ ಎಣ್ಣೆ ಹೊಡೆದಾನ, ಇವ ಎಣ್ಣೆ ಹೊಡೆದಾನ. ಇವ್ ವಾಸನೆ ಬರಾಕತ್ತೈತಿ. ಇವಾಗ ನಾಳೆ ಮುಂದೆ ನೋಡ್ಬೇಕು. ಅವ ಮ್ಯಾನೇಜರ್ ಮ್ಯಾನೇಜರ್ ಅನ್ನಾಕತ್ತಾನ. ಟೋಲ್ ನಾಕದವ್ರು ಒಬ್ಬರು ಕೆಲಸ ಮಾಡೋರು ಇಲ್ಲ. ರೊಕ್ಕ ತೊಗೊಳಕ್ ಶಾಣ್ಯರ್ ಅದಾರ ಇವ್ರು. ಇಲ್ಲಿ ನೋಡ್ರಿ, ಇಮಿಡಿಯೇಟ್ಲಿ ಯಾರು ಕೆಲಸ ಮಾಡ್ತಾರೆ ನೋಡ್ರಿ. ಒಬ್ಬರ ಬಂದು ಬೆಂಕಿ ಹಾರಿಸೋದು ಏನಾರು ಮಾಡೋದು ಒಬ್ಬನೂ ಇಲ್ಲ. ಎಲ್ಲ ಲೋಕಲ್ಸ್ ಅದಾರ. ಟಮ್ ಟಮ್ ಗಾಡಿ, ಆಟೋ ಡ್ರೈವರ್ ಅವ್ರವ್ರು ಅದಾರ. ಎಲ್ಲರೂ ನೋಡಾಕತ್ತಾರ ಗಾಡಿ ಬೆಂಕಿ ಹತ್ತ. ಎಲ್ಲ ನಿಮ್ಗೆ ವಿಡಿಯೋ ಹಾಕ್ತೀನಿ. ಇಮಿಡಿಯೇಟ್ಲಿ ರೆಸ್ಪಾನ್ಸಿಬಿಲಿಟಿ ಮಾಡ್ಬೇಕು. ಇವ ಮ್ಯಾನೇಜರ್ ಇಲ್ಲಿ ನಿಂತ ನೋಡ್ರಿ, ಇವ ಎಣ್ಣೆ ಹೊಡೆದಾನ. ಇವ್ಗೆ ಸಸ್ಪೆಂಡ್ ಮಾಡ್ಬೇಕು ಒಂದು. ಇವ್ರು ಯಾರು ಕೆಲಸ ಮಾಡೋರು ಯಾರೂ ಇಲ್ಲ. ಆಫೀಸ್ ಕಡೆ ನಿಂತು ಎಲ್ಲರೂ ನೋಡಾಕತ್ತಾರ. ತಮ್ಮ ತಮ್ಮ ದುಡ್ಕೊಂಡು ನೋಡ್ರಿ ಇಲ್ಲಿ. ಹಿಂಗೆ ಕೆಲಸ ಮಾಡ್ತಾರೆ ಇವ್ರು. ಇಲ್ಲಿ ಕೆಲಸ ಮಾಡತ್ತಾರೆ. ಅಲ್ಲಿ ಬೆಂಕಿ ಕಡೆ ಒಬ್ಬನು ಟೋಲ್ ನಾಕದವ ಇಲ್ಲ. ಇಮಿಡಿಯೇಟ್ಲಿ ಮಾಡಿಸ್ಬೇಕು ನೀವು.
आगे जा, आगे जा।
ಸುಟ್ಟು ಬೂದಿ ಆಯ್ತು ಗಾಡಿ, ಸುಟ್ಟು ಬೂದಿ ಆಯ್ತು. ಟೈರ್ ಗೀರ್ ಎಲ್ಲ ಬ್ಲಾಸ್ಟ್ ಆಯ್ತು. ಇವ್ರ ಮ್ಯಾನೇಜರ್, ಇವರೆಲ್ಲ ಕೆಲಸ ಮಾಡೋರು. ಇವ ಎಣ್ಣೆ ಹೊಡೆದಾನ, ಅವ ಮ್ಯಾನೇಜರ್ ಅಂತ ಟೋಲ್ ನಾಕದ. ದುಡ್ಕೊಂಡು ನಿಂತಾರೆ ಇವ್ರು ಎಲ್ಲರೂ. ಯಾರು ನೋಡೋರಿಲ್ಲ, ದುಡ್ಕೊಂಡು ನಿಂತಾರೆ. ಆ ಮನುಷ್ಯಾಗ ನ್ಯಾಯ ಸಿಗಬೇಕು. ಈ ರಿಪೋರ್ಟ್ಲಿಂದ ನ್ಯಾಯ ಸಿಗಬೇಕು. ನೋಡ್ರಿ, ಗಾಡಿ ಬೂದಿ ಬೂದಿ ಆಯ್ತು ಸರ್. ತಗೊಂಡಿದ್ದಿ. ಇದು ಫೈರ್ ಸ್ಪೀಡ್ ಇಲ್ಲ. ಆಲ್ರೆಡಿ ಟೋಲ್ ನಾಕದವ್ರು ಯಾರೂ ಇಲ್ಲ ಅಣ್ಣ, ಯಾರೂ ಇಲ್ಲ. ಟೋಲ್ ನಾಕದವ್ರು ಹಿಂಗೆ ನಿಂತಾರೆ. ಯೂಸ್ ಮಾಡೋರು ಎಲ್ಲರೂ ಹೊರಗದವ್ರು. ನಾ ಯೂಸ್ ಮಾಡೀನಿ, ಎಲ್ಲರೂ ಹೊರಗದವ್ರು ಅದೀವಿ. ಯಾರು ಟೋಲ್ ನಾಕದವ್ರು ಇಲ್ಲ. ಎತ್ತಗಡೆ ನಿಂತಾನೆ ಇವ ಮ್ಯಾನೇಜರ್. ಇವ ಎಣ್ಣೆ ಹೊಡೆದಾನ, ಇವ ಎಣ್ಣೆ ಹೊಡೆದಾನ. ಇವ್ ವಾಸನೆ ಬರಾಕತ್ತೈತಿ. ಇವಾಗ ನಾಳೆ ಮುಂದೆ ನೋಡ್ಬೇಕು. ಅವ ಮ್ಯಾನೇಜರ್ ಮ್ಯಾನೇಜರ್ ಅನ್ನಾಕತ್ತಾನ. ಟೋಲ್ ನಾಕದವ್ರು ಒಬ್ಬರು ಕೆಲಸ ಮಾಡೋರು ಇಲ್ಲ. ರೊಕ್ಕ ತೊಗೊಳಕ್ ಶಾಣ್ಯರ್ ಅದಾರ ಇವ್ರು. ಇಲ್ಲಿ ನೋಡ್ರಿ, ಇಮಿಡಿಯೇಟ್ಲಿ ಯಾರು ಕೆಲಸ ಮಾಡ್ತಾರೆ ನೋಡ್ರಿ. ಒಬ್ಬರ ಬಂದು ಬೆಂಕಿ ಹಾರಿಸೋದು ಏನಾರು ಮಾಡೋದು ಒಬ್ಬನೂ ಇಲ್ಲ. ಎಲ್ಲ ಲೋಕಲ್ಸ್ ಅದಾರ. ಟಮ್ ಟಮ್ ಗಾಡಿ, ಆಟೋ ಡ್ರೈವರ್ ಅವ್ರವ್ರು ಅದಾರ. ಎಲ್ಲರೂ ನೋಡಾಕತ್ತಾರ ಗಾಡಿ ಬೆಂಕಿ ಹತ್ತ. ಎಲ್ಲ ನಿಮ್ಗೆ ವಿಡಿಯೋ ಹಾಕ್ತೀನಿ. ಇಮಿಡಿಯೇಟ್ಲಿ ರೆಸ್ಪಾನ್ಸಿಬಿಲಿಟಿ ಮಾಡ್ಬೇಕು. ಇವ ಮ್ಯಾನೇಜರ್ ಇಲ್ಲಿ ನಿಂತ ನೋಡ್ರಿ, ಇವ ಎಣ್ಣೆ ಹೊಡೆದಾನ. ಇವ್ಗೆ ಸಸ್ಪೆಂಡ್ ಮಾಡ್ಬೇಕು ಒಂದು. ಇವ್ರು ಯಾರು ಕೆಲಸ ಮಾಡೋರು ಯಾರೂ ಇಲ್ಲ. ಆಫೀಸ್ ಕಡೆ ನಿಂತು ಎಲ್ಲರೂ ನೋಡಾಕತ್ತಾರ. ತಮ್ಮ ತಮ್ಮ ದುಡ್ಕೊಂಡು ನೋಡ್ರಿ ಇಲ್ಲಿ. ಹಿಂಗೆ ಕೆಲಸ ಮಾಡ್ತಾರೆ ಇವ್ರು. ಇಲ್ಲಿ ಕೆಲಸ ಮಾಡತ್ತಾರೆ. ಅಲ್ಲಿ ಬೆಂಕಿ ಕಡೆ ಒಬ್ಬನು ಟೋಲ್ ನಾಕದವ ಇಲ್ಲ. ಇಮಿಡಿಯೇಟ್ಲಿ ಮಾಡಿಸ್ಬೇಕು ನೀವು. ಈ ಟೋಲ್ ನಾಕದಾಗ ಯಾರೂ ಇದರ ಸಪೋರ್ಟ್ ಇಲ್ಲ. ಕಂಪ್ನಿದವರು ನಿಂತಾರೆ ಇಲ್ಲಿ, ಕೈ ಕಟ್ಕೊಂಡು ನಿಂತಾರೆ. ಇವನು ನಿಂತಾನೆ. ಇವ್ರು ದುಡ್ಕೊಳಕತ್ತಾರೆ. ಗಾಡಿ ಸುಟ್ಟೈತಿ, ಇದು ಯಾರು ಇದು ಮಾಡತ್ತಿಲ್ಲ. ಹಾಂ, ಇವ ಓನರ್, ಈ ಓನರ್ ಗಾಡಿ ಸುಟ್ಟಿದೆ. ಇವ್ರ ಮ್ಯಾನೇಜರ್ ಎಲ್ಲರೂ. ಇದು ಟೋಲ್ ನಾಕ ಇಲ್ಲಿ. ಇನ್ನು ಫೈರ್ಸ್ ಬರಲಿಲ್ಲ, ಪೊಲೀಸರು ಬಂದಿಲ್ಲ.
आगे जा, आगे जा।